ಶರಣ ಬಂಧುಗಳೇ, ಇವತ್ತೆಲ್ಲ ಮಂಡೆ ಮಾಸಿದೊಡೆ ಮಜ್ಜನ ಮಾಡುವರು, ಬಟ್ಟೆ ಮಾಸಿದೊಡೆ ಮಡಿವಾಳ ಗಿಗ್ಗುವರು, ಮನವು ಮಾಸಿದೊಡೆ ಏನು ಮಾಡುವರು, ಕೂಡಲ ಚನ್ನ ಸಂಗನ ಶರಣರು ಕೂಡಿ ಅನುಭವ ಮಾಡುವರು. ಸುಮಾರು ಈ ಬಸವ ಪುರಾಣ ಭೀಮ ಕವಿ ಬರೆದಂತಹ ಪುರಾಣವನ್ನ ಬಹಳ ಅದ್ಭುತವಾಗಿ ನಮ್ಮ ಗುಂಡಣ್ಣ ಶರಣರು ಅವರ ಪ್ರವಚನ ಹೆಂಗಂದ್ರೆ ತಡದ ಮಳೆ ಜಳದಂಗ ಅವರು ಅಷ್ಟು ವಾಕ್ಯಗಳನ್ನ ಅಧ್ಯಯನ ಮಾಡಿದ್ದಾರೆ ಸಾಕಷ್ಟು. ಅದಕ್ಕೆ ಈ ಬಸವ ಪುರಾಣ ಅಂದ್ರೆ ಏನು? ಬಸವನೆಂದರೆ ಯಾರು ಬಿಜ್ಜಳನೆ ಅಲ್ಲಿ ಕರ್ಣಿಕನೇ ಅಲ್ಲ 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 ಅಂತಾರ ಅವ್ರು. ಬಸವನೆಂದರೆ ಯಾರು ಬಿಜ್ಜಳನ ಕರ್ಣಿಕನೇ ಅಲ್ಲ, ಬಿದ್ದವರನ್ನು ಎತ್ತ ಹಿಡಿಯಲಿಕ್ಕೆ ಬಂದವನೇ ಬಸವಣ್ಣ ಅಂತ ಹೇಳ್ತಾರೆ. 12ನೇ ಶತಮಾನದೊಳಗೆ ನೋಡ್ರಿ, ಬಸವಣ್ಣವರು ಬೆಳಗಿನ ಸಮಯ ವಾಕಿಂಗ್ ಹೋಗುವಾಗ ಒಬ್ಬ ನೋಡಿದ್ದು ಅಲ್ಲಿರ್ತಕ್ಕಂಥ ಒಬ್ಬ ಅಲ್ಲಿ ನಾಗಿದೇವ ಅಂತಕ್ಕಂಥ ಒಬ್ಬ ಅಸ್ಪೃಶ್ಯ ಜನ ಆತ. ಅವ ಸಂಬೋಳಿ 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 ಅಂದ್ರೆ ನಶಿನಾಗ ಹೇಳ್ತಕ್ಕಂಥ ತಾಯಂದ್ರಿಗೆ ಇವತ್ತೆಲ್ಲ ರೈತರಿಗೆ ಎಬ್ಬಿಸಿ ಕಾಯಕ ಕಳಿಸ್ತಿದ್ದಾವ. ಆಗೆಲ್ಲ ಏನು ಗಂಟಿದ್ದಿಲ್ಲ, ಮೈಕ್ ಇದ್ದಿಲ್ಲ, ಜಾಂಗಟ್ ಇದ್ದಿದ್ದಿಲ್ಲ, ಏನೂ ಇದ್ದಿದ್ದಿಲ್ಲ. ಅವ್ರಿಗೆ ಒಂದೊಂದು ಕಾಯಕ ಬಸವಣ್ಣವ್ರು ಒಪ್ಸಿದ್ರು. ನೀನು ಗುಗುಳ ಹಾಕು ಕಾಯಕ ಮಾಡಪ್ಪ, ನೀನು ಅಲ್ಲಿ ಅವ್ರನ್ನೆಲ್ಲರನ್ನ ಎಬ್ಬಿಸಿ ಕಾಯಕ ಮಾಡಪ್ಪ, ನೀನು ಕೂಗಿ ಎಬ್ಬಿಸಪ್ಪ, ಹಿಂಗೊಂದು ಕಾಯಕ ಮಾಡೋ ಹೊತ್ನಾಗ ಅವ್ರು ಯಾವಾಗ ಎಬ್ಬಿಸ್ಬೇಕ್ರಿ? ಸೂರ್ಯ ಉದಯಕ್ಕಿಂತ ಪೂರ್ವದಲ್ಲೇ ಊರಾಗ ಹಾಯ್ಬೇಕು. ಸಂಬೋಳಿನ ಆಗ ಎಚ್ಚರ ರೌಡ್ ಆಗ್ಲಿಲ್ಲ ಹತ್ರ ಅವಾಗ ಒಂದ್ ಸ್ವಲ್ಪ ಲೇಟ್ ಆಗಿ ಹೋಗ್ಯಾನ, ಅದು ಬಿಸಿಲು ಬಿದ್ದು ಬಿಟ್ಟೈತಿ. ಆ ವ್ಯಕ್ತಿ ಬಿಸಿಲಿನ ನೆಳ್ಳ ಈ ಊರಾನ ಶ್ರೀಮಂತನ ಮೈ ಮೇಲೆ ಬಿದ್ದು ಬಿಟ್ಟದ. ಮುಂಜಾನೆ ಎದ್ದು ನಿನ್ನ ಮುಖ ನಾ ನೋಡೋದಾತಲ್ಲ ತಿಳ್ಕೊಂಡು ಕೆಬ್ಬನ ಚಡಿ ತಗೊಂಡು ಹೊಡೆದು ಬಿಟ್ರು ಅವ್ರು. ಕೆಬ್ಬನ ಚಡಿ ತಗೊಂಡು ಹೊಡೆದು ಅಲ್ಲಿ ಕಲ್ಯಾಣದಾಗ ಒಗದು ನೋಡಿ, ಕಣ್ಣಿಗೆ ರಕ್ತ, ಕಿವ್ಯಾಗ ರಕ್ತ, ಎಲ್ಲರೂ ಹೋಗಿಬಿಟ್ರು. ಇವ ಒಬ್ಬ ಬಿದ್ದಿದ್ದ ಇಲ್ಲೇ ಸಂಬೋಳಿ ನಾಗ. ಬಸವಣ್ಣವ್ರು ವಾಕಿಂಗ್ ಹೊಂಟಿದ್ರು. ಈ ಪುಣ್ಯಾತ್ಮನ ಯಾಕೆ ಹೊಡೆದಾರ ತಿಳ್ಕೊಂಡು ತಲೆ ಮ್ಯಾಲಿನ ರುಮಾಲ್ ತುಕ್ಕೊಂಡು ರಕ್ತ ಒರೆಸ್ತಾರ ಬಸವಣ್ಣವ್ರು. ರಕ್ತವನ್ನು ಒರೆಸಿದಾಗ ಅವಾಗ ಯಪ್ಪ ಬಸವಣ್ಣ ನಾನು ಮುಟ್ಟಬೇಡ ಹೋಯಪ್ಪ, ಬರೇ ನೋಡಿದಕ್ಕ ನನ್ನ ಮೈ ಮೇಲೆ ನೆಳ್ಳ ಅವ್ನು ಬಿದ್ದಿದ್ದಕ್ಕೆ ನಾನು ಹಿಂಗೆ ಹೊಡೆದಾರ. ಅವಾಗ ಬಸವಣ್ಣವ್ರಂದ್ರತ್ತೆ ಶರಣ ಬಂಧುಗಳೇ, ಅಲ್ಲೋ ಕಣ್ಣರ ಮುಚ್ಚಿ ರಕ್ತ ಬರಂಗ ಹೊಡೆದಾರ, ನಾನೇ ಬಸವಣ್ಣ ಅನ್ನುವುದು ನಿನಗೆ ಹೆಂಗೆ ಗೊತ್ತಾತು ಅಂದ ಕೂಡಲೇ ಅವಾಗ ಸಂಬೋಳಿ ನಾಗಂತನಂತ ಬಂಧುಗಳೇ, ನಮ್ಮಂತ ಅಸ್ಪೃಶ್ಯ ಜನರು ಕಲ್ಯಾಣದಾಗ ಬಿದ್ದಾಗ ಎತ್ತವ್ರು ಯಾರಾದ್ರೂ ಇದ್ರ ಅದು ಅನ್ನ ಬಸವಣ್ಣ, ಅದು ಚನ್ನ ಬಸವಣ್ಣ ಅಂತ ತಿಳ್ಕೊಂಡು ಆ ಸಂಬೋಳಿ ನಾಗ ಹೇಳ್ತಾನೆ ಬಂಧುಗಳೇ. ಅದಕ್ಕಿದು ಪುರಾಣ. ಪುರಾಣ ಅಂದರೆ ಏನು? ಇದು ಒಂದು ಹೊಳಿ, ಅದರೊಳಗೆ ನೀ ಇಳಿ, ಮಾಡಿದ ಕರ್ಮ ತೊಳಿ, ಜಗತ್ನ್ಯಾಗ ಜ್ಞಾನಿಯಾಗಿ ಬೆಳಿ. ಇವತ್ತೆಲ್ಲ ನೋಡ್ರಿ, ಉಗುರು ಉದ್ದಾತಂದ್ರ ಕತ್ತರಿಸ್ಕೊಳಕ್ ರಜರ್ ಪಾರ ಸಿಗ್ತದೆ, ತಲೆಯಾಗಿನ ಕೂದಲು ಉದ್ದಾದವು ಅಂದ್ರೆ ಕತ್ತರಿ ಸಿಗ್ತದೆ, ಹೊಲದಾಗ ಕಸ ಎದ್ರ ಕುರಿಪೈತೆ. ಆದ್ರೆ ಈ ಮನುಷ್ಯನಿಗೆ ಅಹಂಕಾರ ಬತ್ತಂದ್ರೆ ಅವು ಯಾವೂ ನಡೆಯಂಗಿಲ್ಲ. ಮನುಷ್ಯನ ಮುಖ ಹೊಲಸಾದಾಗ ಏನ್ ಬೇಕಾಗ್ತದೆ? ಒರೆಸ್ಕೊಳ್ಳೋಕೆ ಕೈವಸ್ತ್ರ ಬೇಕಾಗ್ತದೆ.
ಆದ್ರೆ ಈ ಮನುಷ್ಯನ ಅಹಂಕಾರ ಬಂದಾಗ ಇದನ್ನು ಒರೆಸಿಕೊಳ್ಳಕ್ಕೆ ಏನ್ ಬೇಕು? ಬಸವ ಪುರಾಣ ಬೇಕು, ಸಿದ್ಧಾರೂಢರ ಶಾಸ್ತ್ರ ಬೇಕು. ಬಂಧುಗಳೇ, ಸಿದ್ಧಾರೂಢರ ಶಾಸ್ತ್ರಗಳು ಬೇಕಾಗ್ತದೆ. ಅದಕ್ಕಾಗಿ ಎಷ್ಟೇ ಜ್ಞಾನಿಗಳಿರ್ಲಿ, ಎಷ್ಟೇ ಸಣ್ಣವರಿರ್ಲಿ, ಅದು ಬಹಳ ಮುಖ್ಯವಲ್ಲ. ಕೇಳಬೇಕು, ಹೇಳಬೇಕು. ಏನು ಬಸವಣ್ಣವ್ರು ದಡ್ರಿದ್ರು, ಏನು ಅಲ್ಲಮ ಪ್ರಭುಗಳು ದಡ್ರಿದ್ರು, ನಮಗೆ ಯಾಕೆ ಇದು ಬೇಕಂತ ತಿಳ್ಕೊಂಡು ವಚನ ಸಾಹಿತ್ಯ ಅಲ್ಲಿ ನೋಡ್ಬೇಕು. ಅದು ಇರ್ತಿದ್ದಿಲ್ಲ ಅವು ನಮ್ಗೆ, ನಾವು ನಮ್ಗೆ ನಿಮ್ಗೆ ಹಂಗೆ ಹೋಗಿದ್ರೆ ಇದು ಇರತ್ತಿದ್ದಿಲ್ಲ. ಅದಕ್ಕೆ ಕಡ್ಕೋಳ್ ಮಡಿವಾಳಪ್ಪ ಒಬ್ಬ ಹುಡುಗನ ಕರ್ನತ್ತ, ಅದೇ ಹೊಸದಾಗಿ ಲಗ್ನ ಆಗಿತ್ತ. ಬಾರೋ ಬಸವದಳ, ಬಸವಣ್ಣವ್ರ ಪ್ರೇಮ ವಚನ ಗಿಚನ ಎಲ್ಲ ಕಲಿಸ್ತೇವೆ ಅಂದ ಕೂಡಲೇ, ಏ ಮತ್ತೆ ಹೊಸ್ದಾಗಿ ಹೆಂಡತಿ ಬಂದಾಳ, ಹೆಂಡ್ರ ಮಕ್ಳು ಬಿಟ್ಟು ನಿನ್ನ ತಕ ಬಂದು ಕೂಡ್ರಿ ಏನು ಅಂದತ್ರ ಅವ. ಆದ್ರೆ ಅದು ಕೆಲವು ದಿವಸ ಆದ್ಮೇಲೆ ನೋಡ್ರಿ, ಎರಡು ಮಕ್ಕಳಾಗ್ಯವು. ಮಕ್ಕಳಾದ್ಮೇಲೆ ಲಕುವ ಹೊಡೆದು ಬಿಟ್ಟೈತ್ರ ಅವು. ಲಕುವ ಹೊಡೆದ ಕೂಡಲೇ ಹಿಂದೆ ಅವಾಗ ದುಬ್ಬಕ್ಕೆ ಎಣ್ಣೆ ಒರೆಸ್ಕೊಳಕ್ ಕೈ ಬರ್ಲತ್ರಿ. ಕೈ ಬರ್ಲಾದ ಕೂಡಲೇ ಅವಾಗ ಹೆಂಡತಿ ಕರ್ನತ್ತ, ದುಬ್ಬಕ್ಕ ಎಣ್ಣೆ ಹಚ್ಕೊಳಕ್ ಕೈ ನಲ್ಕೊಲ್ಲ ಬಾ ಅಂದ ಕೂಡಲೇ ನಾ ಒರ್ಸಂಗಿಲ್ಲ ಅಂದತ್ತಕಿ. ಯಾಕೆ ವಯಸ್ಸಿನಾಗ ಬಹಳ ಮೆರೆದಾಡಿದ ವ್ಯಕ್ತಿ, ಹೆಂಡತಿಯನ್ನು ಹೊಡೆದಂತ ವ್ಯಕ್ತಿ, ಮಕ್ಕಳಿಗೆ ಹೊಡೆದಂತ ವ್ಯಕ್ತಿ, ಈಗ ಪರಿಸ್ಥಿತಿ ಹಿಂಗೆ ಬಂದೈತಂದಾಗ ಅವಾಗ ಅಲ್ಲಿರ್ತಕ್ಕಂಥ ಮತ್ತು ಮಠ ಮಾನ್ಯ ಗುಡಿ ಗುಂಡಾರ ಕಡ್ಕೋಳ್ ಮಡಿವಾಳಪ್ಪನ ಹತ್ರ ಹೋದ. ನೀ ಅಂದಂಗೆಪ್ಪ ಅವಾಗ ಬರ್ಲಿಲ್ಲ, ಈಗೆಲ್ಲ ಅಸ್ವಸ್ಥನಾಗಿ ಇಲ್ಲಿ ಬಂದೆ ಅಂದ ಕೂಡಲೇ ಅವಾಗ ಅಲ್ಲಿ ಹೇಳ್ತಾನೆ ಕಡ್ಕೋಳ್ ಮಡಿವಾಳಪ್ಪ, ಹೆಂಡರು ಮಕ್ಕಳು ಮಾಡಿದಿ ಜ್ವಾಕಿ, ಬಾಡಿಗೆ ಎತ್ತಿನಂಗ ದುಡಿದುಡಿದು ಹಾಕಿ. ಹೆಂಡರು ಮಕ್ಕಳು ಮಾಡಿದಿ ಜ್ವಾಕಿ, ಬಾಡಿಗೆ ಎತ್ತಿನಂಗ ದುಡಿದುಡಿದು ಹಾಕಿ, ನೀ ಕೊಡದಿತ್ತು ಅವರಿಗೆ ಹಿಂದಿನ ಬಾಕಿ, ಬಾಕಿ ತೀರಿದ ಮೇಲೆ ಹಾಕ್ಯಾರು ನೂಕಿ, ನಿನ್ನ ಬಾಕಿ ಮುಗ್ದೈತಿ ಬಾ ಅಂತ ತಿಳ್ಕೊಂಡ ಬಸವಣ್ಣವರ ಒಂದು ಫೋಟೋದ ಮುಂದಿದ್ದಿರ್ತಕ್ಕಂಥ ವಿಭೂತಿಯನ್ನು ತಕ್ಕೊಂಡ ಕಲಿಸಿ ಹೊಡೆದಂತ ಲಕ್ಬಾ ಕೈಗೆ ಹಿಂಗೆ ಎಳೆದಾಗ 10 ನಿಮಿಷದಾಗ ಕೈ ಸೀದಾ ಹಾಕದ, ಉದ್ದಕ್ಕ ಸಾಷ್ಟಾಂಗ ಆಗ್ತಾನ ಆ ವ್ಯಕ್ತಿ, ಉದ್ದಕ್ಕ ಸಾಷ್ಟಾಂಗ ಆಗ್ತಾನ ಬಂಧುಗಳೇ. ಅದಕ್ಕಲ್ಲಿರ್ತಕ್ಕಂಥ ಬಸವಣ್ಣವರ ಒಂದು ತತ್ವ ಬಹಳ ಸಾತ್ವಿಕವಾಗಿರ್ತಕ್ಕಂಥ ತತ್ವ. ಇವತ್ತೆಲ್ಲ ನೋಡಿ, ಅದಕ್ಕೆ ಏನಂತಾರ, ದೊಡ್ಡವರ ನೋಡಿ, ದೊಡ್ಡವರ ಕಣ್ಣಿಗೆ ಬೀಳ್ಬೇಕಂತ ಮನುಷ್ಯ, ಹಿರಿಯರ ಬೆನ್ನಿಗೆ ಬೀಳಬೇಕಂತ. ಅವಾಗ ಈ ಮನುಷ್ಯನಿಗೆ ಏನಾಗ್ತದೆ, ಒಂದು ಆನಂದ ಸಿಗ್ತದೆ. ಇವತ್ತೆಲ್ಲ ನೋಡ್ರಿ, ಭೂಮಿಯಿಂದ ಕಬ್ಬು ಹುಟ್ಟುತ್ತದೆ, ಬೆಲ್ಲ ಹುಟ್ಟಂಗಿಲ್ಲ. ನೀವೆಲ್ಲ ರೈತರಿದ್ರಿ, ಎಲ್ಲರ ಒಂದು ಪೆಟ್ಟಿ ಬೆಲ್ಲ ಬೆಳೆದದನ್ನ ಭೂಮಿಯಾಗ ಬೆಳೆದಿಲ್ಲ. ಭೂಮಿಯಿಂದ ಕಬ್ಬು ಹುಟ್ಟುತ್ತದೆ, ಬೆಲ್ಲ ಹುಟ್ಟುವುದಿಲ್ಲ. ಭೂಮಿಯಿಂದ ಹತ್ತಿ ಹುಟ್ಟುತ್ತದೆ, ಬಟ್ಟೆ ಹುಟ್ಟುವುದಿಲ್ಲ. ಭೂಮಿಯಿಂದ ಬಿದಿರು ಹುಟ್ಟುತ್ತದೆ, ಕೊಳಲು ಹುಟ್ಟುವುದಿಲ್ಲ. ಭೂಮಿಯಿಂದ ಎಳ್ಳು ಹುಟ್ಟುತ್ತದೆ, ಎಣ್ಣೆ ಹುಟ್ಟುವುದಿಲ್ಲ. ಭೂಮಿಯಿಂದ ನರ ಹುಟ್ಟುತ್ತಾನೆ, ಹರ ಹುಟ್ಟುವುದಿಲ್ಲ. ಇವತ್ತೆಲ್ಲ ಕಬ್ಬಿಗೆ ಸಂಸ್ಕಾರ ಕೊಟ್ಟಾಗ ಬೆಲ್ಲಕ್ಕದ, ಹತ್ತಿಗೆ ಸಂಸ್ಕಾರ ಕೊಟ್ರೆ ಅಂಗಿ ಆಗ್ತದ, ಎಳ್ಳಿಗೆ ಸಂಸ್ಕಾರ ಕೊಟ್ರೆ ಎಣ್ಣೆ ಆಗ್ತದ, ಹೌದಲ್ರಿ? ಬಿದಿರಿಗೆ ಸಂಸ್ಕಾರ ಕೊಟ್ರೆ ಕೊಳಲಾಗ್ತದ. ಹಂಗ ಹುಣಚಾಳ ಗ್ರಾಮದವರು ನಾವು ನೀವೆಲ್ಲ ನರರಾಗಿ ಹುಟ್ಟೇ ಬಂದ ಮೇಲೆ ನೀವು ಒಂದು ತಿಂಗಳು ಮನೆ ಬಿಟ್ಟ ಪುರಾಣಕ್ಕೆ ಬಂದು ಕೇಳಿದ್ರ ನರರೆಲ್ಲ ಹೋಗಿ ಸಿದ್ಧಾರೂಢ ಸ್ವರೂಪ ಆಗಿ ನೀವೆಲ್ಲ ಬೆಳಿತೀರಿ ತಾಯಂದ್ರೆ ಶರಣರೇ. ನೀವೆಲ್ಲ ಸಿದ್ಧಾರೂಢರು ಬೆಳೆದಂಗೆ ಬೆಳಿತೀರಿ. ಯಾಕೆ ಇವತ್ತು ಮತ್ಸರ ಭಾವ, ಸಿದ್ಧಾರೂಢ ಪುರಾಣದಾಗ ಬೆಳೀತದ. ಮತ್ಸರ ಭಾವನ ಹೋಗಲ್ರಪ್ಪ, ವರ್ಷ ಶಾಸ್ತ್ರ ಕೇಳ್ತೀನಪ್ಪ, ಒಟ್ಟ ಮತ್ ಮನಸ್ಸು ಹೊಲಸಾಕೈತಿಯಪ್ಪ ಅಂದ್ಕೂಡಲೇ ಸಿದ್ಧಾರೂಢರು ಹೇಳ್ತಾರ, ಏ ಬಾಯಿಲಿ ನೀ ಏನ್ ರೈತ ಇದೆಯವಲ್ಲ, ರೈತ ಅದೇನ್ರಿ, ಭೂಮ್ಯಾಗ ಶೇಂಗಾ ಹೆಂಗ ಬಿತ್ತಿ ನೀನು? ಸೊಟ್ಟಿ ತೆಗೆದ ಬಿತ್ತೀನ್ರಪ್ಪ, ಮತ್ತು ಅದು ತಗೊಂಡು ಬರ್ತತಿಲ್ಲ ಸೊಟ್ಟಿ, ಹೊಳ್ಳಿ ಸೊಟ್ಟಿನ ತೊಗೊಂಬರ್ತತಿಲ್ರಿ, ಏನು ಸೊಟ್ಟಿ ಇಲ್ಲಾರ್ದ ಬರ್ತದ? ಹಂಗ ಇದು ನೀ ದಿನಾ ಕೇಳು, ದಿನ ಹೊಲಸಾಗುದ ಇದು. ತಾಯಿ ಹೆಂಗ ಮಾಡ್ತಾಳ, ಮನೆ ಮಗ್ಳು ಬಾಗಿಲ ಮುಂದೊಂದು ಕಸಬರಿಗೆ ಇಟ್ಟಿರ್ತಾಳ, ಅದನ್ನೇನು ಟ್ರುಜೂರ್ ಆಗಿಟ್ಟಿರ್ತಾರ ಕಸಬರಿಗೆ ಯಾರ ಟ್ರುಜೂರ್ ಆಗಿಂದ ಅದು ಸ್ವಚ್ಛ ಮಾಡುವುದಲ್ಲ, ಮನೆ ಮುಖ ಹೊಳೆವಂತೆ ಮಾಡ್ತದೆ, ಬೆಳ್ಳಗ ಬೆಳಕ ಮಾಡ್ತದೆ, ಹೌದಲ್ರಿ? ಮನೆ ಸ್ವಚ್ಛ ಮಾಡ್ತದೆ. 10 ಲಕ್ಷ ರೂಪಾಯಿ ಕೊಟ್ಟು ಮನೆ ಕಟ್ಸಿದ್ರೆ 10 ರೂಪಾಯಿ ಕಸಬರಿಗೆ ಹೆಂಗ ಮುಖ್ಯ, ಹಂಗ ಕೋಟ್ಯಾಧೀಶ ಇದ್ರ ಸಹಿತ ಪುರಾಣ ಪ್ರವಚನ ಅನ್ನೋದು ಬಹಳ ಮುಖ್ಯ. ನಾನೊಂದು ಮಾತು ಹೇಳಲಿಕ್ಕೆ ಇಚ್ಛ ಮುಗಿಸ್ತೀನಿ. ನಮ್ಮಲ್ಲಿ ಒಬ್ಬ ಹೆಣ್ಮಗಳು ಸೊಸಿ ಬಂದ್ಲು, ಅತ್ತಿ ವಯಸ್ಸಾಗಿತ್ತು, ಅತ್ತಿಗೆ ವಯಸ್ಸಾಗಿತ್ತು, ಶಾಂತಾಜಿಗೆ ಉಗುಳುದು ಕೆಮ್ಮುದು ಮಾಡಾಕತ್ತಿದ್ಲು, ಮಾವ ಸತ್ತು ಹೋಗಿದ್ದ. ಗಂಡ ಕರ್ಲ್ ನಿಮ್ಮ ಅವ್ವ ಏನ್ರಿ ಇಲ್ಲೇ ಉಗುಳ್ತಾಳ ಇಲ್ಲೇ ಕೆಮ್ತಾಳ, ಆ ಉಗುಳ ಮೇಲೆ ಕೂತು ನೋಡ ನನ್ನ ಗಂಗಾಳದಾಗ ಬಂದು ಕೂತ್ರ ನಿಮ್ಮ ಅವನು ಜಡ್ಡು ಬರ್ತೈತಿ ನನಗ, ಆಕಿ ಸಾಯುತನ ತವ್ರ ಮನೆಗೆ ಅಕ್ಕಿ ನಮ್ದಾಕಿ. ಅವಾಗ ಆಕಿ ಅತ್ತಿಗೆ ಕಿವಿ ಕೇಳ್ತು, ಅವಾಗ ನಮ್ಮ ಅಪ್ಪರ ಸತ್ತ ನಾವು ಸ್ವಲ್ಪ ತಡ್ಕೋ, ಹಂಗೆ ಅವಸರ ಮಾಡ್ತಿ, ಏ ಇಲ್ಲ ಸಾಧ್ಯ ಇಲ್ಲ ಅಂದಾಗ ಮತ್ತೀಗ ಆಧಾರ್ ಕಾರ್ಡ್ ಅಂತ ಬಂದ ಅಲ್ಲಿ. ಯಾಕ್ರೆ ಮೊದಲು ಏನ ಗಂಡನ ರೊಕ್ಕ ಕೊಡ್ಬೇಕು, ಅತ್ತಿ ರೊಕ್ಕ ಕೊಡ್ಬೇಕು. ಮೊನ್ನೆ ಒಂದು ಬಸ್ನಾಗ ಹತ್ತೇವೆ, 60-70 ಮಂದಿ ಹತ್ಯಾರ. ನಾನು ಒಬ್ಬ ಗವಾಯಿ ಹಿಂದೆ ಸೀಟಿಗೆ ಕೂತೇವೆ. ಕಂಡಕ್ಟರ್ ನಮ್ಮ ಕಡೆ ನೋಡೋದಲ್ಲ, ಆಧಾರ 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 ಅನ್ನಕೈತ್. ನಾವು ನಮ್ಮ ಹಿಂದೆ ಗವಾಯಿ ಅವ ಮಗ್ಳು ಕೂತಿನಬೇಕ್ರಿ, ಆಧಾರ ಆಧಾರ ಅಂದ್ಕೂಡ ಅವ ಗವಾಯಿ ಗಂಡಸ್ರಿಗೆ ಸಡ್ಲಾಗೈತಿ, ಉಡ್ದಾರ ಉಡ್ದಾರ ಅಂತ ಅವ ಚಾಲೂ ಮಾಡ. ಇವತ್ತು ಪರಿಸ್ಥಿತಿ ಏನಾಗ್ಯದ? ಆದ್ರೆ ಆಕಿ ಆಧಾರ್ ಕಾರ್ಡ್ ತಗೊಂಡು ಹೊಂಟ ಕೂಡಲೇ ಅವಾಗ ತಾಯಿ ಕರಿತಾಳ, ಏ ಸಸಿಯ ಬಾಯಿ ಏನಂದಿ, ನೀ ಸಾಯ್ಬೇಕು, ನೀ ಸಾಯ್ತಾನ ಇಲ್ಲ ಅಂದ್ರೆ ತವ್ರ ಮನೆಗೆ ಹೋಗ್ಬೇಕು. ಮಗನಿಗೆ ಅಂದತ್ತ, ಬಾಯಿ ತಮ್ಮ, ಇವತ್ತ ನಾ ಮನ್ಯಾಗ, ನಾಳೆಗೆ ನಮ್ಮ ಅಣ್ಣಾಗ, ಎರಡನೇ ತಾಯಿ ಯಾರು? ಮಾಡಿಕೊಂಡ ಹೆಂಡತಿನೇ ಎರಡನೇ ತಾಯಿ. ಅಂಥ ಕರೋನದಾಗ ನೋಡ್ರಿ ಯಾರೂ ನಿಂತಿಲ್ಲ, ಮಾಡಿಕೊಂಡ ಹೆಂಡತಿನೇ ಕೆಲವೊಬ್ಬರಿಗೆ ನೋಡ್ಬೇಕು, ಅಷ್ಟೊಂದು ವ್ಯವಸ್ಥೆ ಮಾಡ್ಯಾಳ. ಅಷ್ಟು ಮಂದಿ ಸತ್ರ ಜೈಸಿಬಿಲೆ ಹೋಗಿದ್ರು. ಶರಣ ಬಂಧುಗಳೇ, ಇಷ್ಟೆಲ್ಲ ನಾವು ನೀವೆಲ್ಲ ಉಳಿದದ್ದು ಯಾರ ಆಶೀರ್ವಾದದಿಂದ? ಸಿದ್ಧಾರೂಢರ ಆಶೀರ್ವಾದದಿಂದ ನಾವು ನೀವೆಲ್ಲ ಉಳ್ದಿ. ಚಪ್ಪಾಳೆ ತಟ್ಟಬೋದು ನೀವೆಲ್ಲ ಕೈ ಇದ್ದವ್ರು. ಯಾಕಂದ್ರೆ ಆ ಆಶೀರ್ವಾದ ಇರ್ಲಿಕ್ಕಂದ್ರೆ ಆಯುಷ್ಯ ತೀರಿದ್ರು ಸಹಿತ ಸಿದ್ಧಾರೂಢ ನಮ್ಮನ್ನು ಕಾಪಾಡುವಂತ ಶಕ್ತಿ ಅವರಲ್ಲಿ ಇರ್ತದೆ. ಆಯ್ತಪ್ಪ, ಏನ್ ಮಾಡ್ಬೇಕು? ಹೊಳ್ಯಾಗ ಹೋಗೋದು ಬಾ, ನಿಮ್ಮ ಅವನ್ನ ಹೊಳ್ಯಾಗ ಹೋಗೋದು ಬಾ ಅಂದ ಕೂಡಲೇ ಆಯ್ತಳೆವ ಅಂತ ತಿಳ್ಕೊ. ಅವ ಗಂಡ ಭಾಳ ಜಾನ್ರಿ, ಮತ್ ನಮ್ಮ ಅವನ್ ಒಗದು ಬರ್ತೀನಿ, ಮತ್ ಮನ್ಯಾಗ ಹಿರಿಯರು ಬೇಕಲ್ಲ, ನಿಮ್ಮ ಅವನ್ ಕರ್ಕೊಂಬರ್ಲಿ ತಿಪ್ಪವನ್ ಅಂದವ. ಮತ್ ನೀವು ತಿಪ್ಪವನವ್ರು ಯಾರು ತಪ್ಪು ತಿಳ್ಕೊಂಡ್ರು, ಮತ್ತೆ ತಿಪ್ಪವನ್ ಕರ್ಕೊಂಬಂದ.
ಅಮಾಸೆ ಇತ್ತತ್ರದ ಅವತ್ತ ಭೀಮನ ಅಮಾಸೆ ಇದೆ, ಭೀಮನ ಅಮಾಸೆ ಅಲ್ರಿ. ನೋಡ್ಬೇಕು ಹೋಳಿಗೆ ಮಾಡ್ಯಾಳ. ಯಾಕತ್ತಂಗಿ ಇವತ್ತೆ ಯಾಕೆ ಕರ್ಸಿದ, ಜಾತ್ರೆ ಅಲ್ಲ ಏನಿಲ್ಲ. ಇಲ್ಲ ಅತ್ತಿ, ನಮ್ಮ ಅತ್ತಿ ಸಾಯ್ತಾಳೆವ್ವ, ನಿಂದ ಈ ಮನ್ಯಾಗ ಅಧಿಕಾರ ಬಾಯಿಲ್ಲ ತಿಳ್ಕೊಂಡು. ಇದು ಅತ್ತಿಗೆ ಗೊತ್ತಿತ್ತ, 3 ಕಡುಬು ತಿಂದ್ಲತ್ತ, ಬಂದು ಬೀಗ್ತ 18 ಕಡುಬು ತಿಂದ್ಲತ್ತಕಿ. ಮುಂದೆ ನೋಡ್ರಿ, ಅವಾಗ ಅತ್ತಿ ಎಷ್ಟು ಜಾಣಿದ್ಲಂದ್ರೆ, ಏ ತಂಗಿ ನಿಮ್ಮವ್ವ ನಾನು ಕೂಡೆ ಮಕ್ಕೋತೇವಿ, ಹೆಂಗು ರಾತ್ರಿ ನಾ ಹೋಗಿ ಬೀಳ್ತಿಲ್ಲ ಬಾವಿಗೆ ಅಂದ ಕೂಡಲೇ ಮಕ್ಕೋ ಅತ್ತಿ ಅಂದ ಕೂಡಲೇ ಒಂದ ಕೋಲ್ಯಾಗ ಮಲಗ್ಯಾಳ್ರಿ. ಮುಂದಿನ ಮಾತು ಹೇಳಬಾರ್ದು ನಿಮಗೆ. ರಾತ್ರಿ ಹೆಂಡತಿ ಬಂದು ಗಂಡಗೆ ಎಬ್ಬಿಸ್ತಾಳ, ಈಗ ನಿಮ್ಮವ್ವ ಆ ಕಡೆ ಮಕ್ಕೊಂಡಾಳ, ನಮ್ಮವ್ವ ಈ ಕಡೆ ಮಕ್ಕೊಂಡಾಳ, ಮತ್ತು ನಮ್ಮವನ್ ಹೆಟ್ಟಿಗಿಟ್ಟಿ ಹೊಳ್ಯಾಗ ಅಂದ್ಲಕಿನು. ಏ ಇಲ್ಲ ಹೇಳರಿ, ನಾನು ಹುಚ್ಚದ್ರ. ಅದು ರಾತ್ರಿ ಏನಾಗೈತ್ರಿ, ಮುದುಕ್ಯಾರ ಎದ್ದು ಬಿಟ್ಟವ್ರಿ, ಹೊರಗೆ ಒಂದಕ್ಕೊಂದು ಅವು ಮಕ್ಕಳು ಮೆಟ್ಟ ಚೇಂಜ್ ಆಗ್ಯದ. ಅವಾಗ ಇವ ಚೀಲ ತಗೊಂಡು ಬಂದ ಯಾರನ್ನ ತುಂಬಿದನ್ರಿ? ಹೆಂಡತಿ ಅವನ ತುಂಬಿದ. ಹೆಂಡತಿ ಅವನ ತುಂಬಿ ಹೆಗಲ ಮ್ಯಾಗ ಇಟ್ಕೊಂಡ ಹೊಟ್ಟ ಹೊಳಿಗೆ ಹೊಂಟ. ಹೊಳಿಗೆ ಹೊಂಟ ಈಕನೂ ಬೆನ್ನ ಹತ್ತಾಳ್ರಿ, ಈಕನೂ ಬೆನ್ನ ಹತ್ತಾಳ. ಹೆಂಡತಿ ಅಳಿಯನ ಎಲ್ಲಿ ತಗೊಂಡು ಹೊಂಟಿ ಅಂತ ಕೇಳ್ತಾಳ ಆಕಿ ಚೀಲದಾಗ ಕುತ್ಕೊಂಡು. ಜಾತ್ರೆ ಕರ್ಕೊಂಡು ಹೊಂಟಿನತ್ತಿ. ಈಗ ಜಾತ್ರೆ ತಮ್ಮ, ಇದು ಕಥಾದ ರಾತ್ರಿ ಅಂದ ಅವನು. ಇರ್ಬೇಕು ಕೂಡ ಹೊಳಿ ದಂಡೆ ಹೆಂಡತಿ ಅವು ಕರಿತಾಳ, ಬಾರ ನೀನ ಹೋಗಿ ಅಂದ್ರೆ ಬಾಯಾಗ ಮನ ಬಾಳ ಆಗೈತೆ ಅಂದ್ಲಕಿ. ಅಂದ್ರೆ ಅವ್ರು ಅನ್ನೋದು ಕಬರಿಲ್ಲ ಇದಕ್ಕೆ. ಅತ್ತಿನ ಮಾಡ್ಯಾಳ, ಹೋಗಿ ನೋಡಿ ಜಾಡಿಸಿ ಒಗದ್ ಬಿಟ್ಟವ. ಈಗ ಏನ್ ಹಾಡ್ತಾಳ್ರಿ? ಹೇಳಿದ ಕೆಲಸ ಮುಗಿದೋಯ್ತು, ಮನಸ್ಸಿಗೆ ಸಂತೋಷ ಬಾಳಾಯ್ತು. ಹೇಳಿದ ಕೆಲಸ ಮುಗಿದೋಯ್ತು, ಮನಸ್ಸಿಗೆ ಸಂತೋಷ ಬಾಳಾಯ್ತು. ಅವ ಅಂದನ್ರಿ, ಹೇಳಿದ ಕೆಲಸ ಮುಗಿದೈತಿ, ಮನೆಗೆ ಹೋದ್ರೆ ತಿಳಿತೈತಿ ಅಂದ. ಇಲ್ಲೈತಿ ನೋಡ್ ಕಮಾಲ್. ಮನೆಗೆ ಹೋದ್ರೆ ತಿಳಿತೈತಿ ಅಂದಾಗ ಅವಾಗ ನೋಡ್ರಿಕಿ ಮನೆಗೆ ಬಂದ್ರಿ ಮುಂಜಾನೆ 5 ಗಂಟೆಗೆ ಮುದುಕಿ ಎದ್ದು ಕಸ ಹೊಡ್ಯಾಕತ್ತಿತ್ತು. ಈಕಿ ಅಂದಳಿ, ನಿಮ್ಮವ ನಮ್ಮವ್ರ ಅಂದ್ಲ ಗಂಡಗ, ನಿಮ್ಮವ ಲಲ್ಲ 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 ನೀರಾಗ ಅಂದ. ಮನಸ್ಸು ಹೊಲಸಾಗ್ತದೆ, ಮನಸ್ಸು ಹೊಲಸಾಗ್ತದೆ ಶರಣ ಬಂಧುಗಳೇ. ಆ ಹೊಲಸನ್ನ ತೊಳ್ಕೊಳ್ಳೋದು ಯಾವುದು? ಪುರಾಣ ಪ್ರವಚನ. ಇನ್ನು ಬಸವ ದಳದವರು ಇವತ್ತೆಲ್ಲ ನೋಡಿ ಆಗಿರಿ, ಅದಕ್ಕೆ ಬಸವಾದಿ ಶರಣ ಕಾಲಕ್ಕೂ ಬಸವ ದಳ ಮಾಡ್ಕೊಂಡವ್ರು ಅದಾರೆ. ಅವಾಗ ಏನ್ ಅಂತಿದ್ರತ್ತ ಒಬ್ಬ ಶರಣ, ನೀವು ಬಸವ ದಳದವರು ಯಾವಾಗ ಹೇಳ್ಬೇಕು, ಯಾವಾಗ ಜಳಕ ಮಾಡ್ಬೇಕು, ಈ ಒಂದು ತಿಂಗಳ ಒಂದು ಫಲಿತಾಂಶವನ್ನು ನೀವು ಹೆಂಗ ಶಾಲೆ ಒಳಗೆ ವಿದ್ಯಾರ್ಥಿಗಳ ರಿಸಲ್ಟ್ ತಗೋತಾರ, ಆ ರಿಸಲ್ಟ್ ಈ ಶ್ರಾವಣ ಮಾಸದೊಳಗೆ, ಶ್ರಾವಣ ಮಾಸದಕ್ಕಿಂತ ಆಷಾಢ ಮಾಸ ಮುಂಚೆ ಬರ್ತದೆ, ಅದಕ್ಕೆ ಬೆಲೆ ಇಲ್ಲ. ಅದು ದ್ವಾಡದ ಕರೆ, ಅದಕ್ಕೆ ಬೆಲೆ ಇಲ್ಲ. ಆದ್ರೆ ಶ್ರಾವಣ ಮಾಸಕ್ಕೆ ಬೆಲೆ ಅದ. ಅದಕ್ಕೆ ಅವ್ರು ಏನ್ ಬರೀತಾರ? ಊರು ಕೋಳಿ ಕೂಗದ ಮುನ್ನ ಬಸವದಳ ಆದವ್ರು, ಊರು ಕೋಳಿ ಕೂಗದ ಮುನ್ನ, ಕಾಡ ನವಿಲು ಒದರದ ಮುನ್ನ, ದುಂಬಿ ಮುಟ್ಟಿ ಪುಷ್ಪ ನಿರ್ಮಳವಾಗದ ಮುನ್ನ, ಗೋವುಗಳ ಕೊಲ್ಲುವ ಪಾಪಿಯ ಧ್ವನಿ ಕೇಳದ ಮುನ್ನ, ತನ್ನೊಡನೆ ಮಲಗಿದ ಸತಿ ಎಬ್ಬಿಸದ ಮುನ್ನ, ಸುಪ್ರಭಾತ ಸಮಯದಲ್ಲಿ ಎದ್ದು ಬಸವನ ಪೂಜೆ ಮಾಡಿದರೆ ತಪ್ಪುವವು ಲಲಾಟದ ಅಪಮೃತ್ಯುಗಳು ಅಂತ ಶರಣರು ಬರೆದಾರ. ನೀವು ಯಾವಾಗ ಹೇಳ್ಬೇಕಾದ್ರೆ ಬ್ರಾಹ್ಮಿ ಮುಹೂರ್ತ, ಕೋಳಿ ಕೂಗದ ಮುನ್ನ. ಅಲ್ಲ, ಇವತ್ತು ಕೋಳಿನೇ ಇಲ್ಲ ಬಿಡ್ರಿ. ಆವತ್ತಿನ ದಿನಮಾನದಲ್ಲಿ ಶರಣ ಬಂಧುಗಳೇ, ಲಿಂಗಾಯತರ ಮನ್ಯಾಗ ಕೋಳಿ ಹೊಕ್ತಂದ್ರ, ಲಿಂಗಾಯತರ ಮನ್ಯಾಗ ಕೋಳಿ ಹೊಕ್ತಂದ್ರ ಹಿರೇಮಠದ ಗುರುಗಳು ಕೂತಾರಲ್ಲ, ಅವ್ರ ಮನೆಗೆ ಹೋಗಿ ಪಾದೋದಕ ತಕ್ಕೊಂಡು ಮನೆ ತುಂಬ ಸಿಂಪಡಿಸಿ ಕೋಳಿ ಹೊರಗೆ ಹಾಕ್ತಿದ್ರು. ಈಗ ಲಿಂಗಾಯತರ ಮನ್ಯಾಗ ಕೋಳಿ ಒಳಗೆ ಹೊಕ್ರ ಕೋಳಿ ಪೂಜೆ ಸಹಿತ ಹೊರಗೆ ಬರಂಗಿಲ್ಲ. ಪರಿಸ್ಥಿತಿ ಹಂಗಾಗಿ ಹೌದು. ಅವಾಗ ಇವಾಗ ಫರಕ್ ಆಗ್ಯದ. ಅದಕ್ಕೆ ಬರೀತಾರವ, ಊರು ಕೋಳಿ ಕೂಗದ ಮುನ್ನ, ಕಾಡು ನವಿಲು ಒದರದ ಮುನ್ನ, ದುಂಬಿ ಮುಟ್ಟಿ ಪುಷ್ಪ ಹೊಲಸು ಮಾಡದ ಮುನ್ನ, ಗೋವುಗಳ ಕೊಲ್ಲುವ ಪಾಪಿ ನಶಿನಾಗ ಕೊಲ್ತಾನಂತ್ರ 5 ಗಂಟೆಗೆ 4 ಗಂಟೆಗೆ ಕೊಲ್ತಿದ್ದ ಕಲ್ಯಾಣದಾಗ. ಅದಕ್ಕಿಂತ ಮುಂಚೆನೆ ತನ್ನೊಡನೆ ಸತಿಯ ಮಲಗಿದ ಸತಿಯನ್ನ ಎಬ್ಬಿಸದ ಮುನ್ನ ಅಕಿನ ಎಬ್ಬಿಸಬಾರ್ದು. ಆಮೇಲೆ ಮುಂದೆ ಬರೀತಾರೆ ಸುಪ್ರಭಾತ ಸಮಯ ಅಂದ್ರೆ 4:30 ಹಿಡ್ಕೊಂಡು 5 ಗಂಟೆ ತನಕ ಅದು ಮುಹೂರ್ತ ಇರ್ತದ. ನೀವು ಬಸವ ದಳದವರು 4 ಗಂಟೆಗೆ ಎದ್ದು 5 ಗಂಟೆ ಅನ್ನೋದ್ರಾಗ ಇದನ್ನ ಜಳಕ ಪೂಜೆ ಇದನ್ನು ಮಾಡಿಕೊಂಡು ನೀವೇನ್ ಭಕ್ತಿಯಿಂದ ಹೋಗಿದ್ದಾದ್ರೆ ಇದು ಬಸವಣ್ಣವರ ತತ್ವವನ್ನ ಬಸವ ಪುರಾಣವನ್ನ ಹಚ್ಚಿದ್ರು ಕೂಡ ಇವತ್ತು ಬಹಳ 10-11 ಮಂದಿ ಆಗಿರಿ. ಬಹುಶಃ ಇದು ಏನಪ್ಪಾ ಅಂದ್ರೆ ಇದೊಂದು 30 ದಿನಗಳ ಕಾಲ ಏನ್ರಿ ನಾವು ಆ ಚಟ ಮಾಡಿ ಈ ಚಟ ಮಾಡಿ ಅಂತ ಎಷ್ಟೋ ಮಂದಿ ಅದನ್ನ ಅಂತಿರ್ತಾರೆ. ಇದು ಪುಣ್ಯ ಜಮ. ಇದು ಈ 30 ದಿನಗಳ ಕಾಲ ಪುಣ್ಯ ಜಮ. ಬ್ಯಾಂಕ್ನ್ಯಾಗ ರೊಕ್ಕ ಇಟ್ರ ಅವ ನಮಗ್ ಕೈ ಹಾಕಿದ್ರೆ ರೊಕ್ಕ ಕೊಡ್ತಾನ್ರಿ. ಬ್ಯಾಂಕ್ನ್ಯಾಗ ರೊಕ್ಕ ಇಲ್ಲ ಅಂದ್ರೆ ಅವ ಕೈ ಹಾಕಿದ್ರೆ ಸೂಜಿ ತಗೊಂಡು ಚುಚ್ಚುತ್ತಾನಂತ. ಹಂಗ ನೀವೆಲ್ಲ ಸೇವಾ ಭಾವ ಇಟ್ಕೊಂಡು ನೀವು ತಾಯಂದ್ರೆ ನೀವು ಕೂಡ ಏನಾರ ಸಂತಿ ಮಾಡಕ್ ಹೋದ್ರೆ ನಿಮ್ಮ ಮನೆಗೆ ಒಂದು ಕೋತಂಬರಿ ಸೂಡು ತಕ್ಕೊಂಡ್ರೆ ಮಠಕ್ಕೊಂದು ಕೋತಂಬರಿ ಸೂಡಿಲ್ಲ ಅಂತ ನಿಮ್ಮ ಭಾವದಲ್ಲಿ ತರಬೇಕು. ಮನೆಗೊಂದು ಕಿಲೋ ಬೆಲ್ಲ ಅಂತಂದ್ರೆ ಮಠಕ್ಕೂ ಕೂಡ ದಾಸೋಹಕ್ಕೊಂದು ಬೆಲ್ಲದ ಪೆಟ್ಟಿ ಇಲ್ಲ ತಿಳ್ಕೊಂಡು ತರಬೇಕು. ಮನೆಗೊಂದು ಕಸಬರಿಗೆ ಇಲ್ಲಪ್ಪ ಅಂದ್ರೆ ಮಠಕ್ಕೂ ಒಂದು ಕಸಬರಿಗೆ ತರಬೇಕು. ಹಿಂಗ ನಿಮ್ಮ ಮನಿ ಒಂದು ನೀವು ಹೆಂಗ ಒಂದು ತರ್ತೀರಿ, ನಿಮ್ಮ ಮಠಾನು ನಿಮ್ದು ಅನ್ನೋ ಮಾಡ್ಕೊಂಡು ಹೋದ್ರೆ ಇದೊಂದು ಭಕ್ತಿ ಬೆಳೀತದ. ನಮ್ಮಲ್ಲಿ ಒಂದು ವೀರಭದ್ರೇಶ್ವರ ಗುಡಿ ಅದ, ನಮ್ಮ ಸುಭಾಷ್ ಚರಗೊಂಡವ್ರು ಬಂದಾರ ನಮ್ಮ ಜೊತೆ. ಅವ ಹಿಂದೊಮ್ಮೆ ಮಠ ಅದು ಗುಡಿ ಬಿದ್ದಿತ್ರದು, ಊರ್ ಹಿರಿಯರು ಕಟ್ಟಾಕತ್ತಿದ್ರ. ಒಬ್ಬ ರೈತ ಬಂದು ಏನ್ ಬೇಡ್ಕೊಂಡ್ರಿ ಸರ, ಇರ್ಬದ್ದೇವ್ರ ತೊಗರಿ ಅಂತೂ ಬಿತ್ತೀನಿ, 20 ಚೀಲ ತೊಗರಿ ಕೊಟ್ಟೆ ಅಂದ್ರ 2 ಚೀಲ ತೊಗರಿ ತಂದು ನಿನ್ನ ಗುಡಿಗೆ ಒಗಿತೀನಿ ಅಂದವ. ಮುಂದದು ಏನಾಗೈತ್ರಿ, ಆಗೋದ್ರಾಗ 18 ಆಗಿಬಿಟ್ಟೈತಿ. 18 ಚೀಲ ಆಗೈತಿ. ಇವ ಏನ್ ಅನ್ಬೇಕು, ಇರುಬತ್ತವ್ರು ಭಾಳ ಬೆರಿಕಿ ನೋಡ್ರಿ, ತನ್ನ 2 ಚೀಲ ಮುರ್ಕೊಂಡು ಕೊಟ್ಟಾನಂದ. ಹಂಗಂದ್ರ ಮಠ ಹೌದು.
ಆಗುದಿಲ್ಲ ಶರಣ ಬಂಧುಗಳೇ. ನೀವೆಲ್ಲ ಕೊಟ್ಟಾಗ ಇಂಥ ಒಂದು ಕೋಟ್ಯಾನ ಕಿಮ್ಮತ್ತು ಗಂಟೆ ಮಠ ಕಟ್ಟಿರಿ. ಮುಂದಿನ ದಿನಮಾನದಲ್ಲಿ ಇದು ಹೆಂಗಾಗ್ತದ ಹುಣಸಾಳ ಅಂದ್ರೆ, ಈಗೇನು ಹುಬ್ಬಳ್ಳಿ ಒಳಗೆ ಸಿದ್ಧಾರೂಢರು ನೆಲೆಸ್ಯಾರಲ್ಲ, ಇದು ಎರಡನೇ ಹುಬ್ಬಳ್ಳಿ, ಇದು ಬಾಗೇವಾಡಿ ತಾಲೂಕು ಹುಣಚಾಳವನ್ನ ನೀವು ಮಾಡೇ ತೀರ್ತೀರಿ ಅನ್ನುವಂಥ ಮಾತನ್ನು ಹೇಳಿ ಶರಣ ಬಂಧುಗಳೇ, ಸಮಯ ಬಹಳ ಆಗ್ಯದ, ಎಷ್ಟು ಹೇಳಿದ್ರು ಕಡಿಮೆನೆ. ಸೇವಾಭಾವ ಏನ್ ನಮ್ಮಲ್ಲಿ ರೊಕ್ಕ ಇಲ್ರಿ, ರೂಪಾಯಿ ಇಲ್ಲ, ಬಡತನ ಐತಂದ್ರೂ ಕೂಡ ದಿನಂಪ್ರತಿ ಕಸ ಗೂಡಿಸಿ ಹೋಗ್ಬೇಕು. ದಿನಂಪ್ರತಿ ಇವತ್ತು ಸಿದ್ಧಾರೂಢದಾಗ ಮಠ ಗೂಡ್ಸ್ಯಾರ. ನಾವು ಮುಗಳಕೋಡು ಮಠಕ್ಕೆ ಪುರಾಣಕ್ಕೆ ಹೋದಾಗ ನೋಡಿ, ಇವತ್ತೆಲ್ಲ ನೋಡಿ ಹಾಲಿ MLA, PSI, ಇವತ್ತೆಲ್ಲ ಇಂಜಿನಿಯರಿಂಗ್, ಇವ್ರು ಸಹಿತ ಕಸ ಹೊಡಿತಿದ್ರಲ್ಲಿ. ಇವ್ರು ಸಹಿತ ಕಸ ಹೊಡಿತ ಅಲ್ರಿ, ನೀವು 10 ಆಳು ಇಟ್ಕೊಂಡು ಕಸ ಹೊಡೆಯವರು ಮಠದ ಯಾಕೆ ಕಸ ಹೊಡಿತೀರಿ ಅಂದ್ರೆ, ಮಠದ ಕಸದ ಜೊತೆ ನಮ್ಮ ಮನುಷ್ಯನ ಕಸನ ಹೊಡ್ಕೊಳಕತ್ತೇವ್ರಿ ಅಂತಿದ್ರು. ಇದ್ರೊಳಗೆ ಬೀಳ್ತದೆ. ಸುಮಾರು 45 ವರ್ಷ ಒಬ್ಬ ಪನಿಯಮ್ಮ ಗೌಡತಿ ಕಸ ಹೊಡೆದು ಸಹಿತ ಅವರು ಯಾರಿಗೂ ಗೊತ್ತಿಲ್ಲಾರ್ದಂಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಕೋಳಿ ಕೂಗದ ಮುನ್ನನೆ ಕಸ ಹೊಡಿತಿದ್ಲು. ಯಾರು ಕಸ ಹೊಡಿತಾರ ತಿಳ್ಕೊಂಡು ಹಾಲ್ಕೆರೆ ಅಪ್ಪವ್ರು ನೋಡಿದಾಗ 3 ತಿಂಗಳಾದ ಮೇಲೆ ಬೆಳಗನೆ ಎದ್ದು ಕೂತರು. ಗೌಡತಿ ಬಂದು ಕಸ ಹಿಂಗ ಕಚ್ಚಿ ಹಾಕಿ ಕಸಬರಿಗೆ ಇನ್ನು ತಗೊಂಡು ಹೊಡಿಬೇಕು ಅನ್ನೋದ್ರಾಗ ಯಾರವರು ನಾನರಿಪ್ಪ ಗೌಡತಿ, ಯಾಕ್ರಿ ಗೌಡ್ತರ 10 ಆಳು ಇಟ್ಕೊಂಡು ನೀವು ಮನ್ಯಾಗ ಕಸ ಗುಡಿಸೋರು? ಇಲ್ರಿಯಪ್ಪ, ನಾವು ಕಸ ಗುಡ್ಸ, ಮನೆ ಕಸ ಗುಡ್ಸೋದು ಬೇರೆ, ಮಠದ ಕಸ ಗುಡ್ಸೋದು ಬೇರೆ. ಮಠದೊಳಗ ನಿಮ್ಮ ಪಾದ ಸ್ಪರ್ಶ ಆಗಿರ್ತದೆ, ನಮ್ಮ ಕುತ್ತ ಅದು ನಿತ್ಯ ಪರಿಹಾರ ಆಗತಕ್ಕಂಥ ನಿಮ್ಮ ಪಾದ ಧೂಳಿಯಲ್ಲಿ ಇರ್ತದೆ. ಅದಕ್ಕೆ ನಾ ಇದನ್ನು ಮಠದ ಮಣ್ಣು ಹಚ್ಕೊಂಡು ಕಸ ಗುಡಿಸ್ ನನ್ನುವಾಗ ನಿನಗೇನು ಬೇಕತ್ತಿ ಕೇಳ ತಂಗಿ ಅಂದ್ರೆ ಗುರುಗಳು. ನನಗೆ ಕೊಡ್ತೀರೇಪ 2 ವರ ಅಂದಕ್ಕೆ. 2 ವರ ಹಾಕಿ ಒಂದ ವರ ಕೇಳಕ್ಕೆ 2 ವರ ಕೇಳಿದ್ 2 ಕೊಟ್ಟ ಬಿಡೋದು. ಕೈ ಮೇಲೆ ಕೈ ಹಾಕಿಸ್ಕೊಂಡು ಏನಂತಾಳೆ ಗೌಡ್ತಿ, ಮೊದಲನೇ ವರ ಏನು ಕೊಡ್ಬೇಕಂದ್ರೆ, ನೀ ಹಿಮಾಲಯ ಪರ್ವತ ಗುಡ್ಡ ಗವಾನ ಹೊಕ್ಕಿ ನಾ ಸಾಯೋ ಕಾಲಕ್ಕೆ ನಿನ್ನ ಪಾದೋದಕ ನನ್ನ ಬಾಯಾಗ ಬೀಳಬೇಕು, ಅವಾಗ ಪ್ರಾಣ ಬಿಡಬೇಕು. ಇದು ಮೊದಲನೇ ಒಂದು ಏನಪ್ಪಾ ಅಂತಂದ್ರೆ ಒಂದು ವಚನ ಕೊಡ್ಬೇಕು. ಇನ್ನು ಎರಡನೇ ಏನು ಕೊಡಬೇಕು, ಎರಡನೇದು ವರ, ನಿನ್ನ ಮಠದ ಕಸ ಹೊಡೆದು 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 ಕಸಬರಿಗೆ ಸೌದು ಹೋಗಿ ಬಿಟ್ಟಾವು, ಇನ್ಯಾಡು ಕಸಬರಿಗೆ ಕೊಡಿಸಿಬಿಡು, ಸಾವು ತನಕ ನಿನ್ನ ಮಠದ ಕಸ ಹೊಡೆದ ಮುಕ್ತಿ ಹೊಂತಿನಂತಳ ಪನಿಯಮ್ಮ ಗೌಡತಿ, ಮುಕ್ತಿ ಹೊಂತಿನಂತಳ ಪನಿಯಮ್ಮ ಗೌಡತಿ. ಶರಣ ಬಂಧುಗಳೇ, ಅದಕ್ಕೆ ಆಕೆ ಗದ್ದಿಗೆ ಮಠದ ಮುಂದಾಗ್ಯದ. ನೀವು ಹಾಲ್ಕೇರಿಗೆ ಹೋಗಿ ಆಕಿನ ಗದ್ದಿಗೆಗೆ ನಮಸ್ಕಾರ ಮಾಡಿ ಅಲ್ಲಿ ಒಳಗೆ ಬರಬೇಕು. ಇವತ್ತು ಯಾರು ಕಸ ಗುಡಿಸ್ತಾರೆ? ಯಾಕೆ ಈ ಮಾತನ್ನು ಹೇಳಿದ್ನಂದ್ರೆ, ಮನೆ ಕಸ ಗುಡಿಸೋದು ಬೇರೆ ರೀ, ಹೆಂಡತಿ ಗಂಜಿ ಗಂಡ ಕಸ ಗುಡಿಸೋದು ಬೇರೆ, ಗಂಡ ಗಂಜಿ ಹೆಂಡತಿ ಕಸ ಗುಡಿಸೋದು ಬೇರೆ, ಆದ್ರೆ ಮಠಕ್ಕೆ ಕಸ ಗುಡಿಸೋದು ಬೇರೆ. ಅದಕ್ಕೆ ನಾನು ಮೊನ್ನೆ ಒಂದು ಬೀಗ್ತನ ಮಾಡಿದಾಗ 9 ತನ ಮುಕ್ಕೋತಾಳೆ ತಾಯಂದ್ರೆ. ನೀವು ಕೂಡ ನಸೀನಾಗ 5 ಗಂಟೆಗೆ ನೀವು ಹೇಳಬೇಕು. ಈ 5 ಗಂಟೆಗೆ ಎದ್ದು ಮನೆ ಮುಂದೆ ರಂಗೋಲಿ ಹಾಕಿ ನೀವೇನ್ ಮಾಡಬೇಕು, ಬಸ್ ಏನ್ ಶರಣು ಬನ್ನಿ ಅನ್ನೋ ಶಬ್ದ ಬರೀಬೇಕು. ಈ ಹುಣಚಾಳ ಗ್ರಾಮ ಇನ್ನು 30 ದಿನಗಳ ಕಾಲ ಶರಣರ ನಾಡಾಗ್ಬೇಕು. ಹುಬ್ಬಳ್ಳಿ ಸಿದ್ಧಾರೂಢ ಹತ್ರ ಒಬ್ಬ ಹೆಣ್ಮಗಳು ಬರ್ತಾಳ, ಪಂಚಾಂಗ ಕೇಳಿದ ಕೂಡಲೇ ನಾಳೆಗೆ ಬೆಳಗ್ಗೆ ನೀ ಸಾಯ್ತಾ ನೋಡು ನಿನ್ನ ಗಂಡ ಅಂತ ಹೇಳಿಬಿಟ್ರು. ಹೆಂಗಾಗಿರ್ಬ್ಯಾಡ್ರಿ, ಸಿದ್ಧಾರೂಢ ಹತ್ರ ಅಳ್ಕೋತ ಬಂದ್ಲತ್ತ ಹೆಣ್ಮಗಳು.
ಅಳ್ಕೋತ ಬಂದ ಕೂಡಲೇ, ಯಪ್ಪ ಯಾಕೆ ಅಳ್ತಿ ತಂಗಿ? ನಾಳೆಗೆ ನನ್ನ ಗಂಡ ಸಾಯ್ತಾನತ್ತಪ್ಪ, ಭವಿಷ್ಯ ಹೇಳ್ಯಾನ, ಯಾವ ಬರ್ತಾನ ನೋಡ್ತೀನಿ ಅಮ್ಮ, ಮುಂಜಾನೆ 5 ಗಂಟೆ ಕೇಳಿ ರಂಗೋಲಿ ಹಾಕ್, ಅದ್ರ ಕೆಳಗೆ ಶರಣ ಬನ್ನಿ ಅನ್ನೋ ಶಬ್ದ ಬರಿ, ಯಾವ ಎಂತ ಯಮ ಅದನ್ನ ನೋಡ್ತೀನಿ ಅಂದ್ರೆ ತಪ್ಪವ್ರು. ನಶೀನಾಗ 5 ಗಂಟೆ ಕೆದ್ದು ಕಸ ಅಲ್ಲಿ ಹೊಡೆದು ರಂಗೋಲಿ ಹಾಕಿ ನೋಡಿ ಹೂಗಳನ್ನು ಚೆಲ್ಲಿ ಎರಡು ಊದುಬತ್ತಿ ಹಿಂಗೆ ಬೆಳಗ್ಗೆ ಹೊಳ್ಳಿ ನೋಡಿದ್ರಾಗ ಯಮ ಬಂದು ನಿಂತಿದ್ನತ್ರ ಕ್ವಾಣಿನ ಮ್ಯಾಗ. ಯಮ ಬಂದು ನಿಂತ ಸಂದರ್ಭದೊಳಗ, ಯಾರೋ ಯಪ್ಪ ನೀ, ನಿನ್ನ ಗಂಡನ ಆಯುಷ್ಯ ಮುಗದದ, ನಾ ಒಯ್ಯಾಕ ಬಂದೀನಿ. ಅವಾಗ ಗಂಡನ ಹೋಗಿ ನೋಡ್ತಾಳ್ರಿ, ಮಕ್ಕೊಂಡಿದ್ಲಕ್ಕಿ, ಮಕ್ಕೊಂಡಿದ್ದ ಗಂಡ. ಅವಾಗ ಬಾಯಪ್ಪ ಈಗ ನನ್ನ ಗಂಡ ಮಕ್ಕೊಂಡನ ಒಯ್ಬಾ ಅಂದ ಕೂಡಲೇ ಆ ಏನ್ ರಂಗೋಲಿ ಹಾಕಿದ್ದಲ್ರಿ, ಅವಾಗ ರಂಗೋಲಿ ಬಂದು ಮುಂದೆ ಯಮ ನಿಲ್ತಾನತ್ರಿ. ಬಾಯಪ್ಪ ಒಳಗಂದ ಕೂಡಲೇ ಅವ ನಡಗಾಕತ್ತಿನತ್ರಿ ಯಮ. ಯಾಕೆ ನಡಗತ್ತೆ ಅದಪ್ಪ ಅಂದ, ಯವ್ವ ಇಲ್ಲಿವರೆಗೆ ಅಂತಿಂತ ಸೂರ್ಯನ ಧೀರ್ನ ಅವ್ರನ್ನ ಒಯ್ದೀನಿ, ಆದ್ರೆ ನಿನ್ನ ಮನೆ ಮುಂದೆ ರಂಗೋಲಿ ಹಾಕಿ ಶರಣು ಬನ್ನಿ ಅನ್ನೋ ಶಬ್ದ ಬರದಿಯಲ್ಲ, ಇದನ್ನ ದಾಟು ತಾಕತ್ತು ನನಗಾಗೋದಿಲ್ಲ. ಇನ್ನು ಮೇಲೆ ರಂಗೋಲಿ ಹಾಕಿ ಶರಣು ಬನ್ನಿ ಅನ್ನೋ ಶಬ್ದ ಯಾರ ಮನೆ ಮುಂದೆ ಬರೀತಾರ ಅವ್ರ ಮನ್ಯಾಗ ಆಯುಷ್ಯ ಮುಗಿದಿದ್ರು 100 ವರ್ಷ ಆಯುಷ್ಯ ಕೊಡ್ತೀನಿ ಅಂತ ಯಮ ಹೊಳ್ಳಿ ಆ ಕಡೆ ಹೋಗ್ತಾನಂತ ಬಂಧುಗಳೇ. ಯಮ ಆ ಕಡೆ ಹೊಳ್ಳಿ ಹೋಗ್ತಾನಂದ್ರೆ ಇದು ಸತ್ಯವಾದ ಮಾತ. ಅದಕ್ಕೆ ನೀವೆಲ್ಲ ಬೆಳಿಗ್ಗೆ ಏಳಬೇಕು. ಇದು ಶ್ರಾವಣ ಮಾಸ, 5 ಶುಕ್ರವಾರ ಬಂದವು, 4 ಸೋಮವಾರ ಬಂದವು. ಇವನ್ನೆಲ್ಲ ನೀವು ಇದು ಶ್ರಾವಣ ಮಾಸದೊಳಗೆ ದುಡುಕಿ ಮಾಡ್ಬೇಕು. ಹೊಲಗಳ ದುಡುಕಿ ಮಾಡೋದು ಬೇರೆ, ಈ ದೇವರ ದುಡುಕಿ ಮಾಡೋದು ಬೇರೆ. ಅದಕ್ಕೆಲ್ಲ ಹೆಣ್ಮಗಳು ಕಸ ಗೂಡಿಸ್ಬೇಕಂತೇಳಿ ತಿಳಿಸಿ ಹೋಗೋದ್ರಿ. ಚೀಟಿ ಕಟ್ಟಿದೇವಿ, ತಾಯ್ತ ಕಟ್ಟಿದೇವಿ, ಹೇಳಲಿಲ್ಲ. ಎಂತ ಬೀಗ್ತನ ಮಾಡ್ದ. ಮತ್ತೆ ಇನ್ನೊಂದು ಮಾತು ಏನ್ರಿ ಹೇಳಂದ ಕೂಡಲೇ ಏನು ಹೇಳೋದು ಬೇಡ. ನೀವು 3 ಮಂದಿ ಅತ್ತಿ ಮಾವ ಗಂಡ ಕಸಬರಿಗೆ ತಕ್ಕೊಂಡು ಆ ಮಲಗಿದ ಹೆಣ್ಮಗಳ ಕೋಲ್ಯಾಗ ಹೋಗು, ನಾಚಿಗೆ ಬಂದು ತಾನ ಹೇಳ್ತಾಳಂದ್ರಿ. ಅಲ್ಲೆಲ್ಲಿ ಹೊಕ್ಕಾಳ್ರಿ ಹೋಗಿ ಇವ್ರು 3 ಮಂದಿ ನಾ ಕಸ ಹೊಡಿತೀನಿ, ನಾ ಕಸ ಹೊಡಿತೀನಿ, ನಾ ಕಸ ಹೊಡಿತೀನಿ ಅಂದ ಕೂಡಲೇ ಆಕೆ ಹಗರ ಕೌದಿ ತೆಗೆದು ಏನ್ ಮಾಡಾಕತ್ತೀರಿ ಅಂದ ಆಕೆ ಸೊಸಿ. ನಾ ಕಸ ಹೊಡಿತೀನಿ ಅಂತ ಗಂಡ ಹತ್ತರ್ತಿ, ನಾ ಕಸ ಹೊಡಿತೀನಿ, ಅತ್ತೆ ತಳಿ ನಾ ಕಸ ಹೊಡಿತೀನಿ, ಮಾವು ಹೆಂಗೆ ಕಸ ಮಾಡ್ತೀರಿ? ಮುಂಜಾನೆ ಒಬ್ರು ಹೊಡ್ರಿ, ಮಧ್ಯಾಹ್ನಕ್ಕೊಬ್ರು ಹೊಡ್ರಿ, ಸಂಜೆಗೊಬ್ರು ಹೊಡ್ರಿ ಅಂತ ಮಕ್ಕೊಂಬಿಟ್ಲತ್ತ. ಅವಾಗ ಮಾವನ್ನ ಉಪ್ಪಿಟ್ಟು ತಯಾರಾಗಿ ತುಂಡು ಮಕ್ಕೋ ಸೊಸಿ ಅಂದತ್ತ. ಅದಕ್ಕೆ ಶರಣು ಬಂಧುಗಳೇ, ಇದು ಪುರಾಣ ಅಂದ್ರೆ ಇದು ಪುಂಡರ ಗೋಷ್ಠಿ ಅಲ್ಲ, ಪುಣ್ಯವಂತರ ಗೋಷ್ಠಿಯನ್ನ ನಮ್ಮ ಗುಂಡನ ಶಾಸ್ತ್ರ, ಗುಂಡನ ಶರಣರು ಬಹಳ ಅದ್ಭುತವಾಗಿ ತಮ್ಮ ಶೈಲಿಯಿಂದ 30 ದಿನಗಳ ಕಾಲ ಅದನ್ನು ತಮ್ಮ ಅಮೃತವಾಣಿಯಿಂದ ಹೇಳ್ತಾರೆ. ಯಾಕೆ ಊರೊಳಗ ಇದ್ದೂರೊಳಗೆ ಬಿದ್ದುಗಾಡಿ ಸಮಾನ ಅಂತಾರೆ, ಆದ್ರೆ ಊರೊಳಗ ಅವ್ರಿಗೆ ಅಷ್ಟೊಂದು ಗೌರವ ಕೊಟ್ಟು ಬಹುಶಃ ಯಾವ ಪಟ್ಟದವ್ರನ್ನ ಮೆರವಣಿಗೆ ಮಾಡಂಗಿಲ್ಲ, ಯಾವ ರಾಜಕಾರಣಿಗಳನ್ನ ಮೆರವಣಿಗೆ ಮಾಡಂಗಿಲ್ಲ. ಹಿಂದೆ ಇದನ್ನ ಉದ್ಘಾಟನೆ ಒಳಗ ಆನೆ ಮೇಲೆ ಕುಂಡ್ರಿಸಿ ಮೆರವಣಿಗೆ ಗುಂಡನ ಶರಣರನ್ನು ಮಾಡಿಸಿರಲ್ಲ, ನಿಮ್ಮ ಊರಿನ ಮಗ ಅಂತ ತಿಳ್ಕೊಂಡು ಅವ್ರನ್ನ ಮಾಡಿದ್ರಲ್ಲ, ನೀವು ಅವ್ರಿಗೊಂದು ಜೋರಾಗಿ ಚಪ್ಪಾಳೆ ತಟ್ಟಬೇಕು ಬಂಧುಗಳೇ. ಅಷ್ಟೊಂದು ಊರಲ್ಲಿ ಗೌರವ ಇಟ್ಕೊಂಡು ಅವರು ಹೊಂಟಿದ್ದಾರೆ ಅಂದ್ರೆ ಅವರ ಅಭಿವೃದ್ಧಿ, ಅವರ ಜ್ಞಾನ ಜಗತ್ತಿಗೆ ಬೆಳಗಲಿ ಅಂತಕ್ಕಂಥ ಮಾತನ್ನು ಹೇಳಿ ನಮ್ಮನ್ನು ಕರೆಸಿ ಎರಡು ಮಾತು ಹೇಳಲಿಕ್ಕೆ ಇದು ಮಾಡಿದ್ರೆ ನಮ್ಮ ಭಾಳ ಚಂದ ತಬಲಾ ಬಾರಿಸ್ತಾರೆ. ಅವ್ರು ಯಾವತ್ತೂ ನಮಗೆ ಅರ್ಥ ಹೇಳಿದ್ರೆ ಎಲ್ಲಿದ್ರೆ ಅಂದ್ರೆ, ನಾನಿರೋದು ಬಳಗಾನೂರು ಕ್ರಾಸ, ನನಗಿರೋದು ಭಾಳ ತ್ರಾಸ, ತ್ರಾಸ ಇದ್ರೂ ಇರ್ತೀನಿ ಭಾಳ ಹರುಷ ಅಂತ ತಿಳ್ಕೊಂಡು ನಮ್ಮ ಖಾದರ್ ಸಾಹೇಬರು ಬಂದಿದ್ದಾರೆ, ಅವ್ರ ಜೊತೆ ಇವರು ಬಂದಿದ್ದಾರೆ, ನಮ್ಮ ಶರಣ ಸೋಮನಾಥ ಹಿರಿಯರು ಬಂದಿದ್ದಾರೆ. ಶರಣ ಸೋಮನಾಥ ನೋಡಿ ನಾವು ಬಸಲಿಂಗಪ್ಪನವ್ರ ತ್ಯಾಗ ಬಸಲಿಂಗ ಶರಣ ಅವರು ಅವಾಗ ಅವ್ರ ಮಠಕ್ಕೆ ಹೋಗಿದ್ದೇವೆ, ಮತ್ತು ಶರಣ ಬಸವೇಶ್ವರ ಅವರಿದ್ದಾಗ ಹೋಗಿದ್ದೇವೆ. ನಮ್ಮ ಕರ್ಮಂಟ್ನಾಳ ಪೂಜ್ಯರು ಕೂಡ ಹೇಳಿದ್ರಲ್ಲಿ ಬೆಳ್ಳಿ ಎಷ್ಟೋ 10 ಹಳ್ಳಿ ಕೂಡಿಸಿ ಬೆಳ್ಳಿ ಮೂರ್ತಿಯನ್ನ ಒಂದು ಅಲ್ಲಿ ನಾವು ಕೂಡ ಸೇವೆ ಮಾಡಿದ್ದೇವೆ. ಅಂಥ ಸೇವೆಯಲ್ಲಿ ಕೂಡ ಇವತ್ತು ನಾವು ಸಿದ್ಧಾರೂಢ ಮಠಕ್ಕೆ ಬಂದು ಇದನ್ನ ಒಳ್ಳೆ ಪವಿತ್ರ ಭಾವನೆಯಿಂದ ಎಲ್ಲ ಕಲ್ಯಾಣ ಮಠಗಳು ಗಾಂವ್ ಗಾಂವ್ ಅಂತ ಒಟ್ಟ ಏನೂ ಕೇಳಂಗಿಲ್ಲ. ಆದ್ರೆ ಇಲ್ಲಿ ಎಷ್ಟೊಂದು ಸಿಸ್ಟಮೆಟಿಕ್ ಇದನ್ನು ಮಾಡಿರಲ್ಲ, ಅದೇ ಅಭಿವೃದ್ಧಿಯಾಗಿ ಉತ್ತರೋತ್ತರವಾಗಿ ಬೆಳೆದು ಸಿದ್ಧಾರೂಢರ ಒಂದು ಆಶೀರ್ವಾದ ನಮ್ಮ ನಿಮ್ಮೆಲ್ಲರಿಗೆ ಇರಲಿ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ.